ಶಬರಿಮಲೆಯಲ್ಲಿ ಮಂಡಲ ಋತುವಿನ ಭಕ್ತರ ಹರಿವು ತೀವ್ರಗೊಂಡಿದ್ದು, ಇತ್ತೀಚಿನ ಅಂಕಿಅಂಶಗಳ ಪ್ರಕಾರ 17 ಲಕ್ಷಕ್ಕೂ ಹೆಚ್ಚು ಭಕ್ತರು ಸನ್ನಿಧಿಗೆ ಭೇಟಿ ನೀಡಿದ್ದಾರೆ. ದಿನದಿಂದ ದಿನಕ್ಕೆ ಯಾತ್ರಿಕರ ಸಂಖ್ಯೆಯಲ್ಲಿ ಹೆಚ್ಚಳ ಕಂಡಿರುವುದರಿಂದ ದೇವಸ್ವಂ ಮಂಡಳಿ ಹಲವು ಹೊಸ ಕ್ರಮಗಳನ್ನು ಜಾರಿಗೆ ತಂದಿದೆ. ಶುಕ್ರವಾರ 99,677 ಭಕ್ತರು ದರ್ಶನ ಪಡೆದ್ರೆ, ಶನಿವಾರ ಮಧ್ಯಾಹ್ನದೊಳಗೆ 50,000ಕ್ಕೂ ಹೆಚ್ಚು ಯಾತ್ರಿಕರು shabarimala ಏರಿದ್ದಾರೆ. ಭಕ್ತರ ಸಂಖ್ಯೆಯಲ್ಲಿ ಹೆಚ್ಚಳವಾಗಿರುವುದರಿಂದ ಪಂಪಾದಲ್ಲಿ ಗುಂಪುಗಳಾಗಿ ಯಾತ್ರಿಕರನ್ನ ನಿಯಂತ್ರಿತವಾಗಿ ಶಬರಿ ಹತ್ತೋಕೆ ಅವಕಾಶ ಮಾಡಿಕೊಡ್ಲಾಗ್ತಾ ಇದೆ. ಸನ್ನಿಧಾನದಲ್ಲಿ ಬಹುನಿರೀಕ್ಷಿತ ಕೇರಳ ಸದ್ಯ ವಿತರಣೆ ಇನ್ನು 3 ದಿನಗಳಲ್ಲಿ ಪ್ರಾರಂಭವಾಗಲಿದೆ ಅಂತ ಟಿಡಿಬಿ ಅಧ್ಯಕ್ಷ ಕೆ ಜಯಕುಮಾರ್ ತಿಳಿಸಿದ್ದಾರೆ. ದಿನ ಬಿಟ್ಟು ದಿನ ಸದ್ಯ ಬಡಿಸುವ ನಿರ್ಧಾರ ಕೈಗೊಳ್ಳಲಾಗಿದೆ. ಒಂದು ದಿನ ಪುಲಾವ್, ಮುಂದಿನ ದಿನ ಸದ್ಯ ಬಡಿಸುವ ಪ್ರಕ್ರಿಯೆ ಅನುಸರಿಸಲಾಗುತ್ತದೆ. ಸದ್ಯ ತಯಾರಿಗೆ ಬೇಕಾಗುವ ಸಾಮಗ್ರಿಗಳನ್ನ ಪ್ರಸ್ತುತ ಟೆಂಡರ್ ವಹಿಸಿರುವಂತ ಗುತ್ತಿಗೆದಾರರಿಂದ ಖರೀದಿಸಲಾಗುವುದು. ಇದರಲ್ಲಿ ಯಾವುದೇ ಕಾನೂನು ಸಮಸ್ಯೆ ಎದುರಾಗದು ಎಂದು ದೇವಸ್ವಂ ಆಯುಕ್ತರು ವರದಿಯನ್ನ ನೀಡಿದ್ದಾರೆ. ಸದ್ಯ ಅನ್ನ, ಬೇಳೆ, ಸಾಂಬಾರ್, ಅವಿಲ್, ಉಪ್ಪಿನಕಾಯಿ, ತೋರನ್, ಹಪ್ಪಳ ಮತ್ತು ಪಾಯಸವನ್ನು ಒಳಗೊಂಡಿದೆ. ಮಧ್ಯಾಹ್ನ 12ರಿಂದ ಸಂಜೆ 3ರವರೆಗೆ ಸದ್ಯ ವಿತರಿಸಲಾಗುವುದು. ತ್ಯಾಜ್ಯ ವಿಲೇವಾರಿ ಸಮಸ್ಯೆಯನ್ನ ತಪ್ಪಿಸಲು ಬಾಳೆ ಎಲೆ ಬದಲು ಸ್ಟೀಲ್ ಪಾತ್ರೆ ಮತ್ತು ಸ್ಟೀಲ್ ಗ್ಲಾಸ್ಗಳನ್ನ ಬಳಸಲಾಗುವುದು. ಪ್ರಸ್ತುತ ದೇವಸ್ವಂ ಮಂಡಳಿಯ ಅನ್ನದಾನ ನಿಧಿಯಲ್ಲಿ 9 ಕೋಟಿ ರೂಪಾಯಿ ಬಾಕಿ ಉಳಿದಿದ್ದು, ಯಾವುದೇ ಸಮಸ್ಯೆಯಾಗದು ಎಂದು ಜಯಕುಮಾರ್ ತಿಳಿಸಿದ್ದಾರೆ. ಡಿಸೆಂಬರ್ 2ರಿಂದ ಬಡಿಸಲು ಈ ಹಿಂದೆ ನಿರ್ಧರಿಸಲಾಗಿತ್ತು. ಆದರೆ ಇದಕ್ಕಿರುವಂತಹ ವ್ಯವಸ್ಥೆ ಮಾಡುವಲ್ಲಿನ ವಿಳಂಬ ಮತ್ತು ಸದ್ಯಕ್ಕೆ ಬೇಕಾಗುವ ವಸ್ತುಗಳ ಖರೀದಿಯ ಬಗ್ಗೆ ಮಂಡಳಿಯ ಸದಸ್ಯರಲ್ಲಿನ ಭಿನ್ನಾಭಿಪ್ರಾಯಗಳಿಂದ ವಿಳಂಬವಾಗಿದೆ. ಇನ್ನು ಕಾನೂನು ಸಮಸ್ಯೆಗಳನ್ನ ಅಧ್ಯಯನ ಮಾಡಲು ದೇವಸ್ವಂ ಆಯುಕ್ತರ ನೇತೃತ್ವದಲ್ಲಿ ಪ್ರತ್ಯೇಕ ಸಮಿತಿಯನ್ನು ರಚಿಸಲಾಗಿತ್ತು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.